ಬಮುಲ್ ಚುನಾವಣೆ ಪಾರದರ್ಶಕ ಮತ್ತು ನ್ಯಾಯಸಮ್ಮತವಾಗಿ ನಡೆಸುವಂತೆ ನಿಖಿಲ್ ಒತ್ತಾಯ ಅಧಿಕಾರಿಗಳು ಯಾರ ಕೈಗೊಂಬೆಯಾಗಿ ಕೆಲಸ ಮಾಡಬೇಕಿಲ್ಲ ಏನೇ ತೀರ್ಮಾನ ಕೈಗೊಳ್ಳಬೇಕಾದರೂ ಸಂವಿಧಾನದ ಅಡಿಯಲ್ಲಿ ಸ್ವತಂತ್ರವಾಗಿ ಕೆಲಸ ಮಾಡಬೇಕು ಎಂದರು ತಾಲೂಕಿನಾದ್ಯಂತ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಕಾರಣ ಕೇಳಿ ನೋಟಿಸ್ ನೀಡಿ ಹಾಗೂ ಆಡಳಿತ ಮಂಡಳಿಯನ್ನು ಸೂಪರ್ ಸೀಡ್ ಯತ್ನಿಸಿರುವುದನ್ನು ವಿರೋಧಿಸಿ ನಿಖಿಲ್ ಕುಮಾರಸ್ವಾಮಿ ಅವರು ರಾಮನಗರ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು ಇದಾಗೆ ತಿಂಗಳು ಇಪ್ಪತ್ತೈದನೇ ತಾರೀಕು ನಡೀತಾ ಇರತಕ್ಕಂಥ ಹಾಲು ಒಕ್ಕೂಟದ ನಿರ್ದೇಶಕರ ಒಂದು ಚುನಾವಣೆ ಏನಿದೆ ಚನ್ನಪಟ್ಟಣ ತಾಲೂಕು ಅಲ್ಲಿ ಯಾವ್ಯಾವ ರೀತಿ ಇಲ್ಲಿರ್ತಕ್ಕಂಥ ಎ ಆರು ವರ್ತನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಈಗ ತಾನೇ ನಾವು ಒಂದು ಬೃಹತ್ ಪ್ರತಿಭಟನೆ ಮೂಲಕ ಎಲ್ಲವನ್ನು ಕೂಡ ಮಾತನಾಡಿದ್ದೇವೆ ಎಂಟು ಸೊಸೈಟಿಗಳನ್ನ ತರಾತುರಿಯಲ್ಲಿ ನೋಟಿಸ್ ಕೊಟ್ಟು ಸೂಪರ್ಸೀಡ್ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಉದ್ದೇಶಪೂರ್ವಕವಾಗಿ ಅವರು ಮೂರನೇ ಬಾರಿ ಏನು ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ ಎರಡು ಬಾರಿ ಈಗಾಗಲೇ ಅವರು ಅತ್ಯಂತ ಕಾರ್ಯೋನ್ಮುಖರಾಗಿ ಕೆಲಸ ಮಾಡಿದ್ದಾರೆ ಇವೆಲ್ಲವನ್ನ ನೋಡಿ ಕಾಂಗ್ರೆಸ್ನ ಕೆಲವೊಂದಷ್ಟು ನಾಯಕರುಗಳ ಒಂದು ಒತ್ತಡಕ್ಕೆ ಮಣಿದು ಇವತ್ತು ಎ ಆರ್ ನಡ್ಕೊಂಡಿರ್ತಕ್ಕಂಥ ರೀತಿ ನಿಜಕ್ಕೂ ಕೂಡ ಬಹಳ ಖಂಡನೀಯ ಇದನ್ನ ನಾವು ಡಿ ಸಿ ಅವರ ಗಮನಕ್ಕೆ ತಗೊಂಡು ಬರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಬಿಕಾಸ್ ಅಲ್ಟಿಮೇಟ್ ಇವತ್ತು ಡಿ ಸಿ ಅವರು ಅಂತಕ್ಕಂಥದ್ದು ಇವತ್ತೇನು ಒಂದು ಡಿಸ್ಟ್ರಿಕ್ಟ್ನಲ್ಲಿ ಅವರು ಇನ್ಚಾರ್ಜ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರಿಗೆ ಅವ್ರದಾದಂಥ ಪವರ್ಗಳಿದೆ ಹಾಗಾಗಿ ಸಾಕಷ್ಟು ಈಗ ದೀರ್ಘಕಾಲ ಸನ್ಮಾನ್ಯ ಮಂಜಣ್ಣ ಅವರು ಕೂತಿದ್ರು ಸಾಕಷ್ಟು ಮಾತನಾಡಿದ್ದಾರೆ ಮಾತನಾಡಿದ್ದೇವೆ ಡಿ ಸಿ ಅವರು ಅಂತಿಮವಾಗಿ ಅವರ ಒಂದು ಫ್ರೇಮ್ ಅಲ್ಲಿ ಅವರ ಒಂದು ಚೌಕಟ್ಟಿನಲ್ಲಿ ಒಂದು ರಿಪೋರ್ಟನ್ನ ಕಳಿಸ್ತೀನಿ ಅಂತಕ್ಕಂಥದ್ದನ್ನು ಈಗ ತಾನೇ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಅದನ್ನು ಹೊರ್ತುಪಡಿಸಿ ನಾವು ಸಾಕಷ್ಟು ವಿಚಾರಗಳು ಚರ್ಚೆ ಮಾಡಿದ್ವು ಇದೇ ರೀತಿ ಕಳೆದ ವರ್ಷ ಡಿಸೆಂಬರ್ ತಿಂಗಳಲ್ಲಿ ತುಮಕೂರಿನಲ್ಲಿ ಇದೇ ರೀತಿ ಒಂದು ಘಟನೆ ನಡೆದಾಗ ಡಿ ಸಿ ಅವರು ಒಂದು ಆದೇಶವನ್ನು ಕೊಟ್ಟಿದ್ದರು ಭಾಳ ಬಲವಾಗಿ ಅದನ್ನು ಕೂಡ ತೋರಿಸಿದ್ವಿ ಈ ರೀತಿ ನೀವು ತಗೊಳ್ಬೋದಲ್ಲ ಯಾಕೆಂದರೆ ಇವತ್ತು ಏನೊಂದು ಸೌಹಾರ್ದಿತವಾಗಿ ಒಂದು ಚುನಾವಣೆ ನಡಿಬೇಕಾಗಿದೆ ಮತ್ತು ವಾತಾವರಣ ಬೇರೆ ರೀತಿ ಗೊಂದಲ ಆಗ್ತಕ್ಕಂಥದ್ದಕ್ಕೆ ಇವತ್ತು ಯಾರು ಕೂಡ ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತ ಕಾರಣಕರ್ತರು ಆಗಬಾರ್ದು ಅಂತಕ್ಕಂಥದ್ರ ಬಗ್ಗೆ ನಾವು ಹೇಳಿದ್ದೇವೆ ಅವರು ಎಲ್ಲವನ್ನು ಕೂಡ ಕೇಳಿಸ್ಕೊಂಡು ಒಟ್ಟಾರೆಯಾಗಿ ಅವ್ರಿಗಿರ್ತಕ್ಕಂಥ ಒಂದು ಪವರ್ಸು ರಿಪೋರ್ಟ್ನ ಕಳಿಸ್ತೀವಿ ಅಂತ ಹೇಳಿದ್ದಾರೆ ಆರ್ ಸಿ ಎಸ್ಗೂ ಮಾತಾಡಿ ಅಂತಿಮವಾಗಿ ಎಚ್ಒ ಡಿ ಅವರೆಲ್ಲ ಕೂತ್ಕೊಂಡು ಒಂದು ಇಮಿಡಿಯೇಟ್ ಆಗಿ ಒಂದು ತೀರ್ಮಾನ ತಗೊಳ್ತಾರೆ ಅಂತಕ್ಕಂಥದ್ದು ಅನ್ಕೊಂಡಿದ್ದೇವೆ ಆದ್ರೆ ನಮ್ಗೆ ಅದ್ರ ಬಗ್ಗೆ ಏನು ಅಷ್ಟು ಭರವಸೆ ಇಲ್ಲ ಅಂತಿಮವಾಗಿ ಕಾನೂನು ಹೋರಾಟವನ್ನು ಮುಂದುವರ್ಸ್ಬೇಕಾಗ್ತದೆ ಸೊ ಕಾನೂನು ಹೋರಾಟವಾಗಿ ನಾವು ಮುಂದುವರಿಸುತ್ತೇವೆ ಅಷ್ಟೇ ಕಾನೂನಾತ್ಮಕ ಕಾನೂನಾತ್ಮಕದಲ್ಲಿ ಕಣ್ಣು ಮುಂದೆ ಎಲ್ಲ ಇಟ್ಟಿದ್ದೀವಿ ಈಗ ಎ ಆರ್ ಇಡೀ ಜಿಲ್ಲೆ ಪಾಪ ಬಹಳ ಹೆಸರು ಗಳಿಸಿರ್ತಕ್ಕಂಥ ವ್ಯಕ್ತಿ ಯಾವ್ಯಾವ ರೀತಿ ಐವತ್ತು ಸಾವಿರ ಒಂದು ಲಕ್ಷ ಪ್ರತಿನಿತ್ಯ ಎಲ್ಲದರಲ್ಲೂ ಇವತ್ತು ದುಡ್ಡನ್ನು ದೋಚಿರ್ತಕ್ಕಂಥದ್ದು ಅವನ ಲೋಪದೋಷಗಳು ಏನಿದೆ ಕರ್ತವ್ಯದಲ್ಲಿ ಆಗಿರ್ತಕ್ಕಂಥ ಲೋಪ ಏನಿದೆ ನಿರಂತರವಾಗಿ ಇನ್ನೇನು ಬಹುಶಃ ಒಂದು ತಿಂಗಳಲ್ಲಿ ರಿಟೈರ್ಮೆಂಟ್ ಇದೆ ಅಂತಕ್ಕಂಥದ್ದು ನಾನು ಕೇಳ್ಪಟ್ಟೆ ಈ ಮಂತ್ ಎಂಡು ಹಾಗಾಗಿ ರಿಟೈರ್ಮೆಂಟ್ ಇರೋದ್ರಿಂದ ಬಹುಶಃ ಸರ್ಕಾರದ ಕೆಲವೊಂದಷ್ಟು ಒತ್ತಡಗಳು ಪ್ರಭಾವಿಗಳ ಒತ್ತಡಗಳಿಗೆ ಮಣಿದು ಇವತ್ತು ಸ್ವೇಚ್ಛಾಚಾರವಾಗಿ ಇವೆಲ್ಲ ಏನು ನಿಮ್ಮ ಎಂಟು ಸೊಸೈಟಿಗಳನ್ನ ಇವತ್ತು ನ ಕೊಟ್ಟಿರತಕ್ಕಂಥದ್ದು ಸೂಪರ್ ಸೀಟ್ ಮಾಡ್ತಕ್ಕಂಥದ್ದಕ್ಕೆ ಇವೆಲ್ಲ ಏನು ಹೊರಟಿದ್ದಾರೆ ಬಹುಶಃ ನಿಮಗೆಲ್ಲ ಗೊತ್ತಿದೆ ಜಿಲ್ಲೆ ನಾಯಕರುಗಳು ಯಾರಿದ್ದಾರೆ ಇನ್ಯಾರು ಮಾಡ್ತಾರೆ ಏನು ಪಕ್ಕ ಜಿಲ್ಲೆಯವರು ಬಂದು ಮಾಡ್ತಾರ ಈ ಜಿಲ್ಲೆ ಕೈ ಹಾಕ್ತಾರ ಜಿಲ್ಲೆಯಲ್ಲಿ ಯಾರಿದ್ದಾರೆ ನಾಯಕರುಗಳು ದಯಮಾಡಿ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ ಮಾಧ್ಯಮದ ಮೂಲಕ ಯಾಕೆಂದರೆ ಡಿ ಸಿ ಅವ್ರಿಗೂ ನಾವು ಒಂದು ಮನವಿಯನ್ನ ಮಾಡಿದ್ದೀವಿ ನೋಡಿ ಈಗ ಅಧಿಕಾರಿಗಳು ಯಾರು ಕೈಗೊಂಬೆ ಆಗಿ ವರ್ತನೆ ಮಾಡಬೇಕಾಗಿಲ್ಲ ಅವರು ಸ್ವತಂತ್ರರು ಅವ್ರು ಯಾವುದೇ ತೀರ್ಮಾನ ತಗೋಬೇಕಾದ್ರೂ ಈ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಸಂವಿಧಾನದ ಅಡಿಯಲ್ಲಿ ಸ್ವತಂತ್ರವಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ ಯಾವುದೋ ಒಂದು ರಾಜಕೀಯ ಪಕ್ಷ ಐದು ವರ್ಷಕ್ಕೆ ಆಡಳಿತ ಮಾಡ್ಬೋದು ಮತ್ತೆ ಬದಲಾವಣೆ ಪರ್ವ ಬಂದೇ ಬರುತ್ತಲ್ಲ ಬೇರೆ ರಾಜಕೀಯ ಪಕ್ಷ ಬರಲೇಬೇಕಲ್ಲ ಜನ ಬದಲಾವಣೆ ಬಯಸಿದಾಗ ಮತ್ತೆ ನಾವು ಬಂದಾಗ ಮತ್ತೆ ಇವತ್ತೇನು ನಮಗೆ ದಾರಿ ತೋರಿಸ್ ಹೋಗಿದಾರಲ್ಲ ಕಾಂಗ್ರೆಸ್ ಅವರು ನಾವು ಮೂವತ್ತು ವರ್ಷದಿಂದ ನಾವು ಈ ರೀತಿ ನಡ್ಕೊಂಡಿಲ್ಲ ಈ ಜಿಲ್ಲೆನಲ್ಲಿ ಒಂದು ಉದಾಹರಣೆ ಇಲ್ಲ ಒಂದು ಸೊಸೈಟಿ ಕೈ ಹಾಕಿಲ್ಲ ಒಂದ್ ಧೈರ್ಯ ಕೈ ಹಾಕಿಲ್ಲ ಒಂದು ವಿ ಎಸ್ ಎಸ್ ಎನ್ ಕೈ ಹಾಕಿಲ್ಲ ಯಾವುದಕ್ಕೂ ಕೈ ಹಾಕಿಲ್ಲ ಕುಮಾರಣ್ಣ ಅವರು ಪಾರದರ್ಶಕವಾಗಿ ನ್ಯಾಯ ಇಲ್ಲಿವರೆಗೂ ಜೀವನ ಮಾಡ್ಕೊಂಡು ಬಂದಿದ್ದೇವೆ ರಾಜಕೀಯವಾಗಿ ಈ ಜಿಲ್ಲೆನಲ್ಲಿ ಆದ್ರೆ ಈ ಒಂದು ಚುನಾವಣೆಯಿಂದ ಇವತ್ತು ಏನ್ ಮೆಸೇಜ್ ಕೊಡ್ಲಿಕ್ಕೆ ಹೋಗ್ತಾ ಇದಾರೆ ಸರ್ಕಾರ ಇರಬಹುದು ಸರ್ಕಾರದಲ್ಲಿ ಇರ್ತಕ್ಕಂಥ ಪ್ರಭಾವಿಗಳು ಅಂತಕ್ಕಂಥದ್ದು ಜಿಲ್ಲೆಯ ಜನತೆನು ಮುಂದಿನ ದಿನಗಳ ಉತ್ತರ ಕೊಡ್ತಕ್ಕಂಥದ್ದು ದಿನ ಬಹಳ ದೂರ ಇಲ್ಲ ಅಷ್ಟಂತೂ ಸ್ಪಷ್ಟವಾಗಿ ಅವರು ಇಷ್ಟೇ ಹೇಳಿರೋದು ಅವರ ಫ್ರೇಮ್ ವರ್ಕ್ನಲ್ಲಿ ಅವರ ಚೌಕಟ್ನಲ್ಲಿ ಎಷ್ಟೊತ್ತು ಮಾತಾಡಿದ್ರು ಇಷ್ಟೇ ಉತ್ತರ ಬಂದಿರೋದು ನಮ್ಮ ಪವರ್ ಇಷ್ಟೇ ಇರೋದು ಮಾತೆತ್ತಿದ್ರೆ ತಗೊಬರಪ್ಪ ಅದೆಂಥದ್ದು ಬುಕ್ಕು ಪುಸ್ತಕ ತಗೋಬನ್ನಿ ಆ್ಯಕ್ಟು ಆ್ಯಕ್ಟ್ ತಗೋಬನ್ನಿ ಅಂತ ಹೇಳ್ತಾರೆ ಆ್ಯಕ್ಟಲ್ಲಿ ಇಲ್ಲ ನಾವು ರಿಪೋರ್ಟ್ ಅಷ್ಟೇ ಅಂತಿಮವಾಗಿ ಆರ್ ಸಿ ಎಸ್ ಎಚ್ ಡಿ ಎಲ್ಲ ಕೂತ್ಕೊಂಡು ತೀರ್ಮಾನ ಮಾಡಬೇಕು ಅಂತಾರೆ ಬಟ್ ಈಗ ಏನಾಗಿದೆ ಪರಿಸ್ಥಿತಿ ಇಪ್ಪತ್ತೈದನೇ ತಾರೀಕು ಚುನಾವಣೆ ಇದೆ ಈಗ ಇವರು ರಿಪೋರ್ಟ್ ಕಳಿಸಿ ಅವನ ಮೇಲೆ ಆಕ್ಷನ್ ತಗೊಂಡು ಏರ್ ಯಾವಾಗ ಬದಲಾವಣೆ ಆಗ್ತಾನೆ ಏರ್ ಬದಲಾವಣೆ ಆಗ್ತಾನ ಅಲ್ಟಿಮೇಟ್ಲಿ ಅಲ್ಟಿಮೇಟ್ಲಿ ಇಲ್ಲಿ ಪೆಟ್ತಿನವ್ರು ಯಾರು ಪೆಟ್ತಿನವ್ರು ಯಾರು ಅಲ್ಲ ವಿಶ್ವಾಸ ಇರೋದಕ್ಕೆ ನಾವು ಇಲ್ಲಿ ಬಂದು ನಿಂತ್ಕೊಂಡು ಇಷ್ಟೊತ್ತು ಎರಡು ಅವರು ಒನ್ ಅವರ್ ಕೂತ್ಕೊಂಡು ಚರ್ಚೆ ಮಾಡ್ಕೊಂಡು ಹೋಗ್ತಾ ಇದೀವಿ ಬಟ್ ವಿಶ್ವಾಸವಾಗಿ ನಡೆಸ್ಕೊಂಡಿದ್ದಾರೆ ಈಗ ನಾನೇನ್ ಡಿ ಸಿ ಅವ್ರ ಬಗ್ಗೆ ನಾನೇನು ಲೋಪ ಎಸಿತ್ತ ಪ್ರಶ್ನೆ ಇಲ್ಲ ಅವರು ಕೆಲವೊಂದಷ್ಟು ಅವ್ರ ಫ್ರೇಮ್ ವರ್ಕ್ ಬಗ್ಗೆ ಚರ್ಚೆ ಮಾಡಿದ್ದಾರೆ ಆದ್ರೂ ಕೂಡ ಇದೊಂದು ಸ್ವಲ್ಪ ಮುತವರ್ಜಿ ವಹಿಸಿ ಕಾಳಜಿ ವಹಿಸಿ ಚುನಾವಣೆ ಪಾರದರ್ಶಕವಾಗಿ ಮಾಡಿ ಅಂತಕ್ಕಂಥ ಮನವಿ ಸಲ್ಲಿಸಿದ್ರು ಈಗ ಜೆಡಿಎಸ್ ಆರೋಪ ಕೇಳಿ ಬರ್ತಾ ಇರುವಂತ ಮಾತಾಡಿದ್ರು ಅನ್ನೋ ಕಾರಣಕ್ಕೆ ಅಲ್ಲೇ ಆಗಿದೆ ಪಾಪ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರು ಸಂವಿಧಾನ ಸಂವಿಧಾನದ ಪುಸ್ತಕ ಲೋಕಸಭೆಯಲ್ಲಿ ಇಟ್ಕೊಂಡು ಗಂಟೆ ಅಳ್ಳಾಡಿಸ್ದಂಗೆ ಅಳ್ಳಾಡಿಸ್ತಾರೆ ಯಾವಾಗಲೂ ನೋಡಿದ್ದೀವಿ ಮಾತೆತ್ತಿದ್ರೆ ಪರಿಶಿಷ್ಟ ವರ್ಗಕ್ಕೆ ಪರಿಶಿಷ್ಟ ಸಮುದಾಯಕ್ಕೆ ನ್ಯಾಯ ಒದಗಿಸ್ಕೊಟ್ಟಿರ್ತಕ್ಕಂಥವ್ರು ಕಾಂಗ್ರೆಸ್ಸೇ ಅಂತಕ್ಕಂಥದನ್ನ ಬೆಂತಟ್ಕಾರೆ ಆದರೆ ಇವತ್ತು ನಮ್ಮ ಜಿಲ್ಲೆನಲ್ಲಿ ಏನಾಗಿದೆ ತಮಗೆ ಗೊತ್ತಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮೀಡಿಯಾಗಳಲ್ಲಿ ಈಗಾಗಲೇ ಎಲ್ಲ ಕಡೆ ಹರಿದಾಡಿದೆ ಸುದ್ದಿ ಏನಂತ ಹೀಗೆ ಇದೇ ರೀತಿ ಮುಂದುವರ್ಸಿದ್ರೆ ಹೊಡಿತೀವಿ ಇನ್ನೊಂದು ಮಾಡ್ತೀವಿ ದಾಳಿ ಮಾಡ್ತೀವಿ ಈ ರೀತಿಯಾದಂಥ ಬೆದರಿಕೆಗಳು ಒಂದು ಭಯದ ವಾತಾವರಣ ಸೃಷ್ಟಿಯಾಗ್ತಕ್ಕಂಥ ಮಾತುಗಳು ಆಡಿರತಕ್ಕಂಥದ್ದು ಹಿನ್ನೆಲೆಯಲ್ಲಿ ಮಾರಣೆ ದಿನ ಪಾಪ ಅವನು ಯಾರೋ ಅಮಾಯಕನ ಮೇಲೆ ಇವತ್ತು ಅಲ್ಲೇ ಮಾಡಿದ್ದಾರೆ ಇವತ್ತು ಆಸ್ಪತ್ರೆಯಲ್ಲಿ ಇದ್ದಾರೆ ನಾನು ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಅವ್ರನ್ನ ಇದು ಹಿಂದೆ ಎಂದಾದರೂ ನಡೆದಿದೆಯಾ ಈ ರೀತಿ ಘಟನೆಗಳು ಈ ಜಿಲ್ಲೆನಲ್ಲಿ ದಯಮಾಡಿ ತಾವುಗಳು ಹೇಳಬೇಕು ಯಾಕೆಂದ್ರೆ ನಾವು ಆಡಳಿತ ಮಾಡಿದ್ದೀವಿ ಜನ ನಮಗೂ ಅಧಿಕಾರ ಕೊಟ್ಟಿದ್ರು ಬಟ್ ಈ ರೀತಿ ಹೇಳಿ ಮಾಡ್ತಕ್ಕಂಥದ್ದು ಹೇಳ್ದೇನೆ ಮಾಡ್ತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಎ ಮಂಜುನಾಥ್ ಬಮುಲ್ ನಿರ್ದೇಶಕ ಜಯಮುತ್ತು ಬಿ ಜೆ ಪಿ ಜಿಲ್ಲಾಧ್ಯಕ್ಷ ಆನಂದ ಸ್ವಾಮಿ ಶಾರದಾ ಗೌಡ ರೇಖಾ ಉಮಾಶಂಕರ್ ಸೇರಿದಂತೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಪಕ್ಷಗಳ ಮುಖಂಡರುಗಳು ಪದಾಧಿಕಾರಿಗಳು ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರುಗಳು ಭಾಗವಹಿಸಿದ್ದರು